ಬಂಧುಗಳೇ, ಇವತ್ತು ನಾವು ಭಾರತದಾಗದೀವೋ ಪಾಕಿಸ್ತಾನದಾಗಿದೀವೋ ಗೊತ್ತಾಗಲ್ಲ. ಆ ಆ ಆಂಬ್ಯುಲೆನ್ಸ್ ದಯವಿಟ್ಟು ಎಲ್ಲ ಜಾಗ ಕೊಡ್ರಿ ನೋಡೋಣ. ಕೊಡ್ರಿ, ಪಟ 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 ಸರಿಬೇಕು. ಬಂಧುಗಳೇ, ಇವತ್ತು ನಾವು ಮುಧೋಳದಾಗದೀವೋ ಲಾಹೋರ್ ಕರಾಚಿ ಒಳಗದೀವೋ ಇದನ್ನ ಬಿಜಾ ಏನು ಬಾಗಲಕೋಟೆ ಎಸ್ ಪಿ ಕೇಳ್ಬೇಕಾಗಿತ್ತು. ಬಿಜಾಪುರ ಕೇಂದ್ರ ಪಾಪ ಎಸ್ ಪಿ ಇದ್ದ. ಈ ಕಡೆ ಸುತ್ತ ಇಲ್ಲೇ ಸುತ್ತಮುತ್ತಲ ಹಳ್ಳಿಯವನೇ ನಾರಾಯಣ ನಡಮನಿ. ಆ ನಾರಾಯಣ ನಡಮನಿ ನಾ ಅದೇ ಮೂವತ್ತೆರಡು ಮೂವತ್ತು ವರ್ಷ ಇಪ್ಪತ್ತೆಂಟು ಇಪ್ಪತ್ತೊಂಬತ್ತು ವರ್ಷಕ್ಕೆ ಎಂ ಎಲ್ ಎ ಆಗಿದ್ದೆ. ವಿಜಯಪುರ ನಗರದಾಗ ತುಡುಗು ಬಾಳ ಆಗ್ಲಕತ್ತಿ. ಪಾಪ ದಿನಾನು ತುಡುಗಾಗೋದು, ಮಂದಿ ಬಂದ ನನಗೆ ಹೇಳೋದು. ನಾ ಏನ್ ಹೇಳಿದೆ, ನಾರಾಯಣ ನಡಮನಿ, ಮಿಸ್ಟರ್ ನಾರಾಯಣ ನಡಮನಿ, ನೀವೇನು ಎಸ್ ಪಿ ಅದಿರೋ ಏನ್ ದನ ಕಾಯ್ಲಾಕತ್ತೀರೋ ಅಂತ ಕೇಳಿದ್ವಿ. ಅವ ನನ್ನ ವಿರುದ್ಧ ಒಂದು ಸ್ಟೇಟ್ಮೆಂಟ್ ಕೊಟ್ಟ, ಶಾಸಕರು ಸುಳ್ಳು ಹೇಳ್ತಾ ಇದ್ದಾರೆ, ಬಹಳ ಸ್ಟ್ರಿಕ್ಟ್ ಆಫೀಸರ್ ಅದೀನಿ. ಅವ ಎಸ್ ಪಿ ಬಂಗಲೆದಾನೆ ಎಲ್ಲ ಕಟ್ಟಿಗೆ ಒಯ್ದಿದ್ದ ಪುಣ್ಯಾತ್ಮ. ನಾ ಅಂದೆ ಬಾ ಅಂತಂದೆ, ನನ್ನ ಜೋಡ ಬಿದ್ದೆ, ನಿನ್ ಗಟ್ಟಿ ನಿನ್ ತಾಕತ್ತಿದ್ರೆ ಕಾ-, ಕಾಕಿ ತೆಗೆದು ಕಾ-, ಖಾದಿ ಹಾಕೊಡಪ್ಪ, ನಾನು ನಿನ್ನ ವಿರುದ್ಧ ಇಲೆಕ್ಷನ್ ಅದು ನನ್ನ ವಿರುದ್ಧ ಸ್ಟೇಟ್ಮೆಂಟ್ ಕೊಡ್ತೀವಿ, ಒಬ್ಬ ಎಂ ಎಲ್ ಎನ್ ವಿರುದ್ಧ. ಮುಂದ ಅವ್ರ ಸಂಬಂಧಿಕರೊಬ್ಬರು ಇದ್ರು, ಡಾಕ್ಟರ್ ಎಲ್ ಎಚ್ ಬಿದ್ರಿ ಅಂತ ಅದಾರ ಬಿಜಾಪುರ್ನಾಗ. ಅವ್ರ ಕಡೆಯಿಂದ ನಾನೀಗ ಹಕ್ಕುಚ್ಚಿತೀವಿ ವಿಧಾನಸಭೆದಾಗ ಕರೆಸಿ ಚೀಮಾರಿ ಹಾಕ್ತೇನೆ ಅಂದ್ಯಾರೆ. ಒಂದು ನೂರ ಎರಡು ಜ್ವರದಾಗ ಓಡಿ ಬಂದ. ಬಂದು ಏನೋ ತಪ್ಪಾಗಿದೆ ಪಾಟೀಲ್ರೆ, ಅದೇನೋ ಸ್ವಲ್ಪ ಎಮೋಷನ್ದಲ್ಲಿ ಮಾತನಾಡಿದ್ದೇನೆ ಅಂತ ಹೇಳ್ದ. ನಾ ಹೇಳ್ದೆ ನಾರಾಯಣ ನಡಮನಿಗೆ, ನಾ ಬಹಳ ಸಣ್ಣ ಹುಡುಗತ್ ಕಾಣಿಸೀನಿ, ಒಮ್ಮಿಲ್ಲ ಒಮ್ಮೆ ನನಗ್ ಬಂದು ನೀ ಸಲ್ಯೂಟ್ ಹೊಡಿ ಅಂತ ಕಾಲ ಬರ್ತದ ಅಂತ ಹೇಳಿ ಕಳ್ಸಿ.
ಇನ್ನೊಬ್ಬ ಇದ್ದ ಸಿ ಪಿ ಐ ಮೆಟಗುಡ್ ಮಠ ಬೆಳಗಾವ. ಪ್ರಮೋದ್ ಮಹಾಜನರು ಬಂದಿದ್ರು ಬಿಜಾಪುರಕ್ಕ. ಅವಾಗ ಹಿಂಗೆ ಕರ್ಫ್ಯೂ ಇತ್ತು, ಕಾಂಗ್ರೆಸ್ನ ಆಡಳಿತ ಇತ್ತು. ಅವಾಗ ಪ್ರಮೋದ್ ಮಹಾಜನ್ರ ಭಾಷಣ ಎಲ್ಲೂ ಮಾಡಿಸ್ಕೊಳ್ಳಕ್ಕೆ ತಯಾರಿದ್ದಿದ್ದಿಲ್ಲ. ಪ್ರಮೋದ್ ಮಹಾಜನ್ರ ನಾವು ಅಂದೀವಿ ಸಿದ್ದೇಶ್ವರ ಗುಡಿ ಒಳಗ ಮಾಡಿಸ್ತೀವಿ ಅಂದ್ರು ಎಲ್ಲ ಮಾಯಕ್ಕೆ ಈ ಕಡೆ ಹಚ್ಚಬೇಕು, ಈ ಕಡೆ ಹಚ್ಚಬೇಕು. ಜ ಅವನಿಗೆ ನಮಗೆ ಜಗಳ ಆಯ್ತು. ನನಗ ಹಾಕಿ ತಳಗ ಹಾಕಿ ರಾತಿಲೇ ದಾಬುದು ದಾಬುದು ಹೊಡೆದ. ಅವನಿಗೆ ಮೆಟ್ಗುಡಿ ಮಠ, ನೀ ಒಂದಿಲ್ಲ ಒಂದ್ ದಿವ್ಸ ನನ್ನ ಮುಂದೆ ಬಂದು ಸಲ್ಯೂಟ್ ಮಾಡ್ಲಿಕ್ಕಂದ್ರ ನಾ ನಮ್ಮ ಅಪ್ಪಗೆ ಹುಟ್ಟಿಲ್ಲ ಅಂತ ಹೇಳಿದ್ದೆ. ಬಂಧುಗಳೇ, ಅಧಿಕಾರಿಗಳು ಈ ಸರ್ಕಾರ ಐತಂತೇಳಿ ನಿಮ್ಗೆ ಹೆಂಗ್ ಬೇಕಾದಂಗ ಆದೇಶ ಮಾಡ್ಲಾಕರಿ ಏನು ನಿಮ್ಮ ಸಂವಿಧಾನದಲ್ಲಿ ಇಲ್ಲ. ನೀವ್ ಹೆಂಗ್ ಬೇಕಾದ ರಾಜಾ ಸಿಂಗಿಗೆ ಮೂರ್ತಿಗಳು ಬರಬಾರ್ದತ್ತ. ನಾ ಹೈಕೋರ್ಟಿಗೆ ಹೋಗ್ತೀನಿ, ನಿಮ್ಗೆ ಕರೆಸ್ತೀನಿ ಹೈಕೋರ್ಟಿಗೆ. ಡಿ ಸಿ ಮತ್ತು ಎಸ್ ಪಿ ಇಬ್ಬರು ಕರೆಸ್ತೇನೆ. ರಾಜಾ ಸಿಂಗ್ ಈ ದೇಶದ ಜನಪ್ರತಿನಿಧಿ, ಒಬ್ಬ ಎಂ ಎಲ್ ಎ ನಾಲ್ಕರಿಂದ ಐದು ಸಲ ಎಂ ಎಲ್ ಎ ಆಗ್ಯಾರ. ಬಿಜೆಪಿದಿಂದ ಹೊರಗೆ ಹಾಕೋದ್ರ ಬಗ್ಗೆ ಎಸ್ ಪಿ ನಿನ್ಗೇನ್ ಸಂಬಂಧಪ್ಪ? ಅವರನ್ನು ಬಿಜೆಪಿದಿಂದ ಹೊರಗೆ ಹಾಕಿದ್ದು ರಾಜಕಾರಣ ಮಾಡ್ಬಿಟ್ರೆ ಬಾಗಲಕೋಟೆ ಏನ್ ನಿಮ್ ಮಂತ್ರಿ ನಿಮ್ ಮಂತ್ರಿ ಹೇಳ್ತಂತ ಏನ್ ಬೇಕಾದಂಗ ನೋಟಿಸ್ ಕೊಡ್ತೀರಿ? ಆಯ್ತು, ನಾಳೆ ಹೈಕೋರ್ಟ್ಗೆ ಕರೆದು ನಿಮ್ಮ ಈ ವರದಿ ಏನ್ ಬರೀತಾರದ್ರೊಳಗ ಟಿಪ್ಪು ಸುಲ್ತಾನ ಬಗ್ಗೆ ಅವಹೇಳನ ಮಾತಾಡಿದ್ರು. ಇಲ್ಲಿ ಬಾ ವಿಡಿಯೋ ಮಾಡ್ಕೊಳಕತ್ತಾರ, ಹೇಳ್ತೀನಿ ನನಗೆ ಚಂದಾಗಿ ಮಾಡ್ಕೋರಿ. ಟಿಪ್ಪು ಸುಲ್ತಾನ್ ಒಬ್ಬ ಹರಾಮ್ ಕೋರ್ ಸುಳೆ ಮಗ, ಔರಂಗಜೇಬ್ ಒಬ್ಬ ಹರಾಮ್ ಕೋರ್ ಸುಳೆ ಮಗ, ಲಕ್ಷಾಂತರ ಹಿಂದೂಗಳನ್ನ ಕೊಲೆ ಮಾಡಿದ ಟಿಪ್ಪು ಸುಲ್ತಾನ. ಎಟ್ ಎಫ್ I R ಕೊಡದಿರಪ್ಪ ನೀವು? ಆ ಎಟ್ ಎಫ್ I R ಹಾಕಿರೋ ಮೂವತ್ತಾರು ಮೂವತ್ತೇಳು ಅದಾವ ನನ್ನ ಮ್ಯಾಗ. ಮುಧೋಳದಾಗ ಒಂದ್ ನಾಲ್ಕೈದು ಹಾಕಿದ್ರೆ ಹಾಕಿರಿ. ನಾವ್ ಅಂಜೋರಲ್ಲ, ಹಿಂದೂಗಳು ಷಂಡರಲ್ಲ. ನೀವು ತಿಳ್ಕೊಂಡಿರ್ಬೇಕು, ಈ ದೇಶದ ದುರ್ದೈವ ಪುಣ್ಯಾತ್ಮ ನರೇಂದ್ರ ಮೋದಿ ಅಂತ ಒಬ್ಬ ತಪಸ್ವಿ ಪ್ರಧಾನಮಂತ್ರಿ ಅದಾರ. ಒಂದಿಟ್ಟು ಸೀಟ್ ಕಡಿಮೆ ಆಗಿರ್ಬೇಕು, ಸೀಟ್ ಕಡಿಮೆ ಆಗಿರ್ಬೇಕು ಅಂದ್ರ ಅದು ನಮ್ಮ ತಪ್ಪ. ನಮ್ಗ ಗ್ಯಾರಂಟಿ ಬೇಕಲ್ಲ.
ಎರಡ್ ಸಾವಿರ ರೂಪಾಯಿ ಪುಕ್ಕಟೆ ಅಕ್ಕಿ, ಫ್ರೀ ಬಸ್ ಪಾಸ. ದೇಶ ಹಿಂದೂಗಳೇ ನಾಶ ಆಗಿ ಹೋಗ್ತಾರೆ. ನೀವು ಇಂಥ ಬರೇ ಬರೇ ಇದೆ. ನಮ್ಮ ಮಂದಿ ಬರೇ ಅಕ್ಕಿಗೆ ಬೆನ್ನ ಹತ್ತದೆ, ಗ್ಯಾಸಿಗೆ ಬೆನ್ನ ಹತ್ತದೆ. ಅವರು ಎಲ್ಲ ನರೇಂದ್ರ ಮೋದಿ ತಿಂದು ಒಂದು ಓಟ್ ಹಾಕುದಿಲ್ಲ. ಉತ್ತರ ಪ್ರದೇಶದಾಗಿನ ಒಂದು ಹೇಳ್ತೀನಿ, ಒಂದ್ ಹಳ್ಳಿ ಐತಿ, ಎರಡ್ ಸಾವಿರದ ಮುನ್ನೂರ ಇಪ್ಪತ್ತೆರಡು ವೋಟಿಂಗ್ ಆಗಿದೆ. ಅಲ್ಲಿ ನರೇಂದ್ರ ಮೋದಿ ಅವರು ಐದುನೂರ ಅರವತ್ತೈದು ಮನಿ ಕಟ್ಟರು. ನಮ್ಮ ಅಲ್ಲಿನ ಯೋಗಿ ಆದಿತ್ಯನಾಥರು ಗ್ಯಾಸ್ ಕೊಟ್ರು, ರೇಷನ್ ಕೊಟ್ರು, ಅವರ ಮಕ್ಕಳಿಗೆಲ್ಲ ಮೆರಿಟ್ದಾಗ ಸ್ಕಾಲರ್ಶಿಪ್ ಕೊಟ್ರು. ಅಲ್ಲಿ ಒಂದು ಹಿಂದೂ ಮಂದಿ ಮನಿ ಇದ್ದಿದ್ದಿಲ್ಲ. ಇದನ್ನ ನೀವು ಹಿಂದೂಗಳು ತಿಳ್ಕೊರಿ. ನಾವು ರೆಡ್ಡಿಯಾರು, ಪಂಚಮಸಾಲಾರು, ಕುರುಬರು, ಗಾಣಿಗೆಯಾರು, ದಲಿತರು ದಿನ ನಿಂತು ಹೊಯ್ಕೊಳ್ಳೋದು ಹೊಯ್ಕೊಳ್ಳೋದು. ಇಲೆಕ್ಷನ್ ಗಣಪತಿ ಒಳಗ್ ಬರ್ತೀರಿ, ಡಿಜೆ ಡ್ಯಾನ್ಸ್ ಹೊಡಿತೀರಿ, ಇಲೆಕ್ಷನ್ ಬಂದಾಗ ರೊಕ್ಕ ತಿಂದು ಹೋಟ್ ಹಾಕ್ತೀರಿ. ಮತ್ ಡಿಜೆ ಡಿಜೆ ಓಪನ್ ಇತ್ತಲ್ಲ ಮೊದಲ ಈ ರಾಜ್ಯದಾಗ. ಫಸ್ಟ್ ಬಿಜಾಪುರ್ನಾಗ ಓಪನ್ ಮಾಡದ ನಾನೇ. ಅವಾಗ ನಮ್ ಡಿ ಸಿ ಒಳಗ ಏನ್ ಮಾಡ್ತಿದ್ರು, ಗಣಪತಿ ಬತ್ತಂದ್ರ ಒಂದು ತಿಂಗಳ ಮೊದಲು ಒಂದು ನೋಟಿಸ್, ಸಾರ್ವಜನಿಕ notice S P D C ಕೆಲಸ ಇದೆ, ಮತ್ತೊಂದು ಏನಿಲ್ಲ. ಈಗ ಇವರೇ ಮಾಡ್ಯಾರಲ್ಲ ಇಲ್ಲಿ ಇದೇ ಕೆಲಸ ಏನು, ಯಾರು ಡಿಜೆಯನ್ನು ಹಚ್ಚಬಾರದು, ಬಂದಿರುವ ಈ ಬನಾಂಗೆ ನಿಷೇಧ ಹಾಡಲಿದೆ. ನಾ ಕೇಳಿದೆ ಬಿಜಾಪುರ ಡಿ ಸಿಗೆ, Mister D C, you are Pakistan D C or Karnataka D C? ಯಾಕೆ ಸರ್, ನಂದೇ ಸರ್ಕಾರ ಇತ್ತು ಅವಾಗ. ನಾನು ಹೋಮ್ ಮಿನಿಸ್ಟರ್ ಮಾಡಿದ್ರೆ ಇಷ್ಟೊತ್ತಿಗೆ ಒಳಗೆ ಇಟ್ಟು ಬಿಡ್ತಿದ್ದೆ ಎಲ್ಲಾರು. ನಮ್ಮ ಒಳಗಳು ಅಂತವೇ ಅದಾವು ಖಂಡಿತನು ಕಠಿಣ ಕ್ರಮ ಕೈಗೊಳ್ಳಲ್ಲ. ಡಿಜೆ ಹಳ್ಳಿ ಕೆಜಿ ಒಳಗ್ ಪೊಲೀಸ್ ಸ್ಟೇಷನ್ ಬೆಂಕಿ ಹಚ್ತಾರೆ, ಹುಬ್ಬಳ್ಳಿ ಪೊಲೀಸ್ ಸ್ಟೇಷನ್ ಬೆಂಕಿ ಹಚ್ತಾರೆ, ಪೊಲೀಸ್ ಜೀಪ್ ಮ್ಯಾಗ ನಿಂತು ಡ್ಯಾನ್ಸ್ ಮಾಡ್ತಾರೊಬ್ಬ ಮುಲ್ಲ. ನಮ್ಮ ಗೃಹ ಮಂತ್ರಿ ಹೇಳ್ತಾನ, ನಮ್ಮ ನಮ್ಮ ಪಾರ್ಟಿ ಶೀಘ್ರವಾಗಿ ಉಗ್ರ ಕ್ರಮ ಕೈ. ಎದಕ್ಕೆ ಕಿಸಿಲ ಗೃಹ ಮಂತ್ರಿ ರಾಜೀನಾಮೆ ಕೊಡಂದ. ರಾಜಾ ಸಿಂಗ್ ಅನ್ನು ಬಿಜೆಪಿ ಹೊರಗೆ ಹಾಕಿ ಬರ್ದಿರಲ್ಲ ಮಿಸ್ಟರ್ ಎಸ್ ಪಿ ಬಾಗಲಕೋಟ್. ನಾನು ಮೂರ್ ಸಲ ಹಾಕ್ಯಾರಪ್ಪ, ಬಿಜೆಪಿದು ಮೂರ್ ಸಲ ಹಾಕ್ಯಾರ, ಮತ್ತೆ ಕರ್ಕೋತಾರ, ಮತ್ ಹಾಕ್ಬೇಕೈತಿ. ಈಗ ಅಪ್ಪ ಮಕ್ಳು ಜಿಲ್ಲೆ ಬಂದು ಕೂತಾರ. ಏನು ಮಾಡೋದಾಗುದಿಲ್ಲ. ಇನ್ ಎರಡ್ ಮೂರು ವರ್ಷನು ಈ ಸರ್ಕಾರ ಇರುವುದಿಲ್ಲ ಮಿಸ್ಟರ್ ಎಸ್ ಪಿ. ನೀ ಬಾಯಿಗೆ ಬಂದಿದ್ ಏನಾರ ಆರ್ಡರ್ ಮಾಡಿದ್ರೆ ಕೇಳಾಕ ನಾವೇನ್ ಮುಂದ ಇದೇ ಬರ್ಕೊಂಡ್ ಬಿಡು. ಇವತ್ತಿ ಛತ್ರಪತಿ ಶಿವಾಜಿ ಮಹಾರಾಜರ ಪುತ್ಥಳಿ ಮುಂದೆ ಹೇಳ್ತೇನೆ, ಮುಂದಿನ ಮುಖ್ಯಮಂತ್ರಿ ನಾನೇ ಆಗ್ತೀನಿ.
ಇವತ್ತೇನು ಎಸ್ ಪಿ ನೀನು ಅಡಿಷನಲ್ ಎಸ್ ಪಿ ಕಳಿಸಿ ಹೈದರಾಬಾದ್ ಕಳಿಸಿ ನೋಟಿಸ್ ಹಚ್ಚಿ ಬಂದಿಲ್ಲ ಅವ್ರ ಮನೆಗೆ. ಇದೇ ಎಸ್ ಪಿನ ಸೆಕ್ಯೂರಿಟಿಗೆ ರಾಜಾ ಸಿಂಗ್ ಸ್ವಾಗತ ಕೊಟ್ಟು ಕಳಿಸ್ತೇನೆ ನಾನು. ಅವಾಗ I G ಪಿರು, A D G ಪಿರು ಅಥವಾ ಎಲ್ಲರೇ ನಾವು ಸರ್ಕಾರ ಬಂದ ಮೇಲೆ ನೀವು ಮಾಡಿದ ತಪ್ಪುಗಳಿಂದ ಡೆಮೋಷನ್ ಆದ್ರೂ ಆಶ್ಚರ್ಯ ಇಲ್ಲ. ಹುಡುಗರಿಗೆ ಹಚ್ಚಿದ್ವಿ, ಏನ್ ಬೇಕಾದ್ರೆ ಮಾಡ್ತಾರೆ. ಹಿಂದೂಗಳಿಗೆ ಏನೋ ಈ ದೇಶದಾಗ ಗಣಪತಿ ಮೆರವಣಿಗೆ ಮಾಡಬಾರ್ದು, ಅಲ್ಲಿ ಮೆರವಣಿಗೆ ಮಾಡಬಾರ್ದು, ಅಲ್ಲಿ ಡ್ಯಾನ್ಸ್ ಮಾಡಬಾರ್ದು. ಇದನ್ನ ಪಾಕಿಸ್ತಾನ ಇದು ಮಾಡೋರಪ್ಪ ನಾ ಪುಣ್ಯವ್ರೇ, ನೀವು ಎಲ್ಲಾ ಜಾಗೃತ ಆಗ್ರಿ ಮುಂದಿನ ಸಲ. ಇವತ್ ನೋಡ್ರಿ ವಕ್ಫ್ ಆ ಕಾನೂನು ಈ ದೇಶದಾಗ ಇವತ್ ನಮ್ ಜಮೀರ್ ಅಹಮದ್ ಖಾನ್ ಹೇಳ್ಯಾರ ಇವತ್ತು ಏನಂತ, ಒಂದು ಲಕ್ಷ ಹನ್ನೊಂದು ಸಾವಿರ ಎಕರೆ ಕರ್ನಾಟಕದಲ್ಲಿ ವಕ್ಫ್ ಆಸ್ತಿ ಇದೆ. ಎಷ್ಟು ಕರ್ನಾಟಕದ ಹೇಳಕತ್ತೀನ, ವಿಧಾನಸಭೆ ಕಂಟಿನ್ಯೂ ಆಗಿ ನಾನು ಹೋರಾಟ ಮಾಡಕತ್ತೀನಿ, ವಕ್ಫ್ ಕಾನೂನು ಹೋಗ್ಬೇಕು ಈ ದೇಶದಾಗ. ಮೊನ್ನೆ ಯಾವ್ದೋ ಸುವರ್ಣ ಚಾನಲ್ ಸಂಪಾದಕ ಧಮಕಿ ಆಗ್ತಾನೊಬ್ಬವ, ವಕ್ಫ್ ಬಗ್ಗೆ ಮಾತಾಡಿದ್ರೆ ನೀನ್ ಖಲಾಸ್ ಮಾಡ್ತೀನಿ ಅಂತ ಹೇಳಿ. ಮಾಡಬಾರಪ್ಪ, ನೀನ್ ಗಂಡಸ್ತನ ಇದ್ರ ಬಾ ಮಗನೇ. ಈ ದೇಶದಾಗ ಹದಿಮೂರು ಲಕ್ಷ ಎಕರೆ ವಕ್ಫ್ ಆಸ್ತಿ ಇದೆ. ಹದಿಮೂರು ಲಕ್ಷ ಅಂದ್ರೆ ಎಷ್ಟಾಯ್ತು ಗೊತ್ತಲ್ಲ?
ಕರ್ನಾಟಕ.
ಈ ಗಾಂಧಿ ಮತ್ತು ನೆಹರು ಮಾಡಿದ ದೊಡ್ಡ ಅನಾಹುತ ಈ ದೇಶದ ಹಿಂದೂಗಳ ಜೊತೆಗೆ ಏನಂದ್ರ, ಒಂದು ಪಾಕಿಸ್ತಾನ ಹೊಡೆದು ಕೊಟ್ರು, ಹದಿಮೂರು ಲಕ್ಷ ಎಕರೆ ಇಲ್ಲ ಅದು ಪಾಕಿಸ್ತಾನ. ಇನ್ನೊಂದು ವಕ್ಫ್ ಕಾನೂನು ತಂದು ಹದಿಮೂರು ಲಕ್ಷ ಭೂಮಿ ಇವತ್ತು ವಕ್ಫ್ ಇದೆ. ನಾಳೆ ಬರ್ತಾನ ಮುಧೋಳದಲ್ಲಿ ಶಿವಾಜಿ ಮಹಾರಾಜ ಕೂಡ್ಸಿದ ಆಸ್ತಿ ವಕ್ಫ್ ತತ್ತಾನ, ಬಿಟ್ಕೊಡ್ತೀರಿ ನೀವು? ಬಿಟ್ಕೊಡ್ತೀರಿ? ಅಗರ ಶಿವಾಜಿ ನಾ ಹೋತಾ ತೋ ಸಬ್ಕಾ ಹೋತಿ ಸುನ್ನತ್, ಕಾಶಿ ಕಲಾ ಜಾತಿ, ಮಥುರಾ ಮಸ್ಜಿದ್ ಬಂತಿ. ಶಿವಾಜಿ ನಾ ಹೋತಾ ತೋ ನಾವೆಲ್ಲ ಬಸವನಗೌಡ ಇರ್ತಿದ್ರ ಬಶೀರ್ ಅಹ್ಮದ, ಮಹಬೂಬ್ ಸಾಬ, ಹಲಕಟ್ ಸಾಬ, ಪದ್ಮಾ ಸಾಬ ಇರ್ತಿದೀವಿ. ಇವತ್ ನಾವೆಲ್ಲ ಉಳಿಲಕ್ಕೆ ಆ ಪುಣ್ಯಾತ್ಮ ಛತ್ರಪತಿ ಶಿವಾಜಿ ಮಹಾರಾಜನ ನೆನೆಸ್ಬೇಕು. ಮಿಸ್ಟರ್ ಎಸ್ ಪಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಮಾತು ಹೇಳ್ಯಾರ, ಇದನ್ ಬೇಕಾದ್ರೆ ಕೇಸ್ ಹಾಕ್ರಿ ನಾಳೆ ನನ್ನ ಮೇಲೆ ಹಾಕ್ರಿ, ಏನು ಏನು ಗಡಿಪಾರು ಮಾಡ್ತೀರ ಮಾಡಿ ನೋಡ್ತೀನಿ, ಎತ್ತರ ಐತೆ ಮೂರ್ ತಿಂಗಳ ತನ.
ಇವತ್ತ ಬಂಧುಗಳೇ, ಇವತ್ತ ನಾನು ಇನ್ನೊಬ್ಬ ಪುಣ್ಯಾತ್ಮ ನೆನ್ಸ್ಕೊತೀನಿ. ಮೊದಲೇ ಭವಿಷ್ಯ ಹೇಳಿದ್ರು ಯಾರಪ್ಪ ಅಂದ್ರ ಭಾರತ ರತ್ನ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಏನ್ ಹೇಳಿದ್ರು ಗೊತ್ತದನ? ಪಾಕಿಸ್ತಾನ ಮತ್ತು ಭಾರತ ವಿಭಜನೆ ಅಂತ ಪುಸ್ತಕ ಬರ್ದಾಗ ಎಸ್ ಪಿ ಅವರ ಇವತ್ತು ರಾತ್ರಿ ಆ ಬುಕ್ಕ ತರಿಸಿ ಹೋದ್ರಿ. ಜಾನಕಿ ಜಾನಕಿ ಮೇಡಮ್ ಆದೇಶ ಮಾಡಿದ್ರು ಎಸ್ ಪಿ ಮೇಲೆ. ಆ ಪುಸ್ತಕದಾಗ ಯಾರು ಬರ್ದಾರದು? ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಬರ್ದಾರ, ನಾ ಬರ್ದಲ್ಲ, ಆರ್ ಎಸ್ ಎಸ್ ನವ್ರು ಬರ್ದಲ್ಲ, ನರೇಂದ್ರ ಮೋದಿ ಅವರು ಬರ್ದಲ್ಲ. ಪುಣ್ಯಾತ್ಮರ, ಇವತ್ತು ಅಂಬೇಡ್ಕರ್ ಅವರೇ ಪಾದ ತೊಳೆದು ಪೂಜೆ ಮಾಡ್ಬೇಕು ನಾವೆಲ್ಲ. ಈ ಸತ್ಯ ಯಾವಾಗ ಹೇಳ್ಯಾರ? ಏನ್ ಹೇಳ್ಯಾರ? ಪುಟ ಸಂಖ್ಯೆ ಎಸ್ ಪಿ ಅವರೇ ಎಫ್ I R ಚಾಲೂ ಆಗಿಲ್ಲ ಎಂಬುದು ಪುಟ ಸಂಖ್ಯೆ ಒಂದೂರ ಇಪ್ಪತ್ತ್ ಮೂರಾಗ ಹೇಳ್ತಾರ. ಭಾರತದಲ್ಲಿ ಶಾಂತವಾಗಿರ್ಬೇಕಾದ್ರೆ ಭಾರತದಲ್ಲಿ ಮುಸ್ಲಿಮರು ವಾಸಿ ಆಗಬಾರದು. ಪುಟ ಸಂಖ್ಯೆ ಒಂದೂರ ಇಪ್ಪತ್ತೈದು ಮಿಸ್ಟರ್ ಎಸ್ ಪಿ, ಮುಸ್ಲಿಮರು ಭಾರತಕ್ಕೆ ಬೆದರಿಕೆಯಾಗಿ ಉಳಿಯುತ್ತಾರೆ ಮತ್ತು ಭಾರತದಲ್ಲಿ ಕೋಮುಗಲಭೆಗಳನ್ನ ಸೃಷ್ಟಿಸುತ್ತಾರೆ. ಪುಟ ಸಂಖ್ಯೆ ಎರಡ್ನೂರ ಮೂವತ್ತೊಂದು ಎರಡ್ನೂರ ಮೂವತ್ಮೂರು ಮುಸ್ಲಿಮರು ಸಮಾಜ ಸುಧಾರಣೆ ವಿಜ್ಞಾನ ಪ್ರಬಲ ವಿರೋಧಿಗಳು. ಪುಟ ಸಂಖ್ಯೆ ಎರಡ್ನೂರ ತೊಂಬತ್ನಾಲ್ಕು ಭಾರತದಲ್ಲಿ ಶರಿಯಾ ಕಾನೂನು ಜಾಗು ಆಗ್ಬೇಕಂದ್ರೆ ಶರಿಯಾ ಕಾನೂನು ಅಂದ್ರ ಕ- ಕ- ಕಳ್ಳತನ ಮಾಡಿದ್ರ ಕೈ ಕಡಿಬೇಕು, ಅತ್ಯಾಚಾರ ಮಾಡಿದ್ರೆ ಕಣ್ ಕಿತ್ತಬೇಕು, ಕಲ್ಲೇ ಹೊಡೆದು ಸಾಯಿಸ್ಬೇಕು. ನಮ್ಮ ನಾ ಬರೆದಂತ ಸಂವಿಧಾನವನ್ನ ಧಿಕ್ಕರಿಸ್ತಾರೆ. ಪುಟ ನಂಬರ್ ಎರಡ್ನೂರ ತೊಂಬತ್ನಾಲ್ಕು ಮಾನ್ಯ ಸರ್ ಎಸ್ ಪಿ ಸಾಹೇಬ್ರೇ, ಹಾಕ್ರಿ ಕೇಸ್ ಹಾಕ್ರಿ ನೀವು. ನೀವು ಎಟ್ಟ ಹಾಕು, ನಾನು ಹೊರವನಿದ್ದೀನಿ. ನಿಮ್ದೆಲ್ಲ ಲಿಸ್ಟ್ ಮಾಡಿ ಇಡ್ತೀನಿ. ನೀವು ಎಲ್ಲಿ ಹೋಗುದಿಲ್ಲ. ನೀವು ಪೊಲೀಸ್ ಅಧಿಕಾರಿಗಳು, ನಾ ಎಲ್ಲ ಆಫೀಸರ್ಗಳು ಬಿಜಾಪುರ್ನಾಗ ಬಾಜಿ. ಯಾಕಂದ್ರೆ ಯಾವ ಪೊಲೀಸ್ ಆಫೀಸರ್ ರೊಕ್ಕನೇ ತಿನ್ನೋದಿಲ್ಲ. ಒಂದ್ ಟ್ರಾನ್ಸ್ಫರ್ ನಾ ರೊಕ್ಕ ತಿಂದಿಲ್ಲ ಮಗನ. P S I S P.